ಮಳೆಯೋ ಮಳೆ ಎದೆಯೊಳಗೆ.
ಯಾರೇ ಅದು? ಏಯ್, ಸೈಲೆಂಟ್ ಸೈಲೆಂಟ್.
ಏ ಏನ ಫಾಲ್ಸ್ ಕಾಣಿಸ್ತದೆ, ತೋರಿಸ್ತೀನಿ ರೀ. ಇನ್ನ ಕೆಳಗೆ ಹೋಗಿ ತೋರಿಸ್ತೀನಿ. ವಾವ್, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಇನ್ನ ಇದೆ. ವಾಹ್, ಆದ್ರೂ ಮಳೆ ತರ ಬರ್ತಾ ಇದೆ. ಅದು ನೀರ್ ಬೀಳ ಗಾಳಿಗೆ ಈ ಕಡೆ ಬರ್ತಾ ಇದೆ, ಮಳೆ ಬರ್ತಾ ಇಲ್ಲ. ಇವ್ರು ಎಂತ ಬೆಟ್ಟ ಗುಡ್ಡ ಎಷ್ಟು ಕೆಳಗಡೆ ಇದೆ ಅಂದ್ರೆ ನೀರ್ ಹೆಂಗ್. ವಾವ್, ಇದು ಲಾಸ್ಟ್ ಫೈನಲ್, ಇದ್ರಕ್ಕಿಂತ ಕೆಳಗೆ ಹೋಗಕ್ಕಾಗಲ್ಲ.
ಬೋಳಿ ಮಗ ಹೇಳ್ದರಿ.
ಏ ಏನು ಕಾಣಿಸ್ತಾ ಇಲ್ಲ ಕೆಳಗಡೆ ನೋಡಿದ್ರೆ ಫುಲ್ ಆಳ. ಏ ಹೆಂಗಿದೆ ಮಗ ಪ್ಲೇಸು?
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತ.
ಸಖತ್ತಾಗಿದೆ. ಹೆಂಗಿದೆ ಪ್ಲೇಸ್ ಬಗ್ಗೆ? ಏಯ್ ಪ್ಲೇಸ್ ಹೆಂಗಿದೆಯೋ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಪ್ಲೇಸ್ ಅಲ್ಲೋ ಪ್ಲೇಸ್. ಯಾವ ಪಕ್ಕ ಯಾವ ಗುರು ಮಗ ಹೆಂಗಿದೆ ಪ್ಲೇಸು? ಏಯ್ ಜೋಗಿ ಪ್ಲೇಸ್ ಹೆಂಗಿದೆಯೋ? ಮಸ್ತಿದೆ, ಕರೆಕ್ಟ್ ಹೇಳೋ, ಕ್ಯಾಮ್ರಾ ನೋಡಿ ಹೇಳೋ ಮಗನೇ, ಇಲ್ಲ ಅಂದ್ರೆ ಕೊಲೆನೇ ನಿಂದು. ಇವತ್ತು ಉಂಚಳಿಕ್ಕೆ ಬಾಲ್ಸ್ ಒಳಗೆ ಹಾಕೋ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೋಗ್ತೀನಿ.
ನಿಮ್ಮ ಐಫೋನ್ ತಗೊಂಡ್ ನಿಮ್ ಮುಖ ಇಟ್ಕೋರಿ, ತೋರಿಸ್ಬ್ಯಾಡ್ರಿ.
ಐಫೋನ್ ನಂದು ಐಫೋನ್ ಮುಚ್ಕೊಂಡು ಹೇಳಿಲ್ಲ. ದರ್ಶು ಫಾಲ್ಸ್ ಹೆಂಗಿದೆ?
ಓಯ್ ಅಲ್ಲೋಡ, ಓಯ್
ಏಯ್ ಫಾಲ್ಸ್ ಹೆಂಗಿದೆಯೋ?
ಆ ಸೈಡ್ ನೋಡ.
ಓ ಸಾವ್ ಸೌದಲ್ಲ. ಏ ಸಕ್ಕತ್ತಾಗಿದೆ. ಇವು ಸಿಡಿತೀನಿ ಇರೋದನು. ಅದು ಫಾಗ್ ಬಂದ್ರೆ ಅಷ್ಟು ದಪ್ಪಾಗುತ್ತೆ. ಫಾಗ್ ಎಲ್ಲ ಇಲ್ಲ ಅಂದ್ರೆ ಹೆಂಗ್ ತೋರಿಸ್ತಿದ್ದೆ ಅಂದ್ರೆ ಫಾಲ್ಸ್ ಅಲ್ಟಿ ಆಗಿದೆ. ಸಾಗರ ಈ ಕಡೆ ಇರೋರು ಸಿದ್ದಾಪುರ ಯಾರು ಮಿಸ್ ಮಾಡ್ಕೊಬೇಡಿ. ಈ ಫಾಲ್ಸ್ ಮಾತ್ರ ಹೇಗಿದೆ ಅಂದ್ರೆ ಎಲ್ರ ಅಪ್ಪ ಆಗಿದೆ ಫಾಲ್ಸ್ ಇದು.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಸುಮಾರು ಫಾಲ್ಸ್ ನೋಡಿದೀನಿ, ಇದು ಫಸ್ಟ್ ಟೈಮ್ ಬಂದೆ. ಬಟ್ ಇವಾಗ ಮಳೆಗಾಲ ಟೈಮ್ ಸಕ್ಕತ್ತಾಗಿ ಕಾಣಿಸುತ್ತೆ. ಈಗ ತಡಿ ವ್ಯೂ ಕಾಣಿಸ್ತದೆ ರೀ, ವ್ಯೂ ತೋರಿಸ್ತೀನಿ. ಸೌಂಡ್ ಮಾತ್ರ ಅಲ್ಟಿ ಆಗಿದೆ. ಈ ಸೌಂಡ್ ನಂಗೆ ಏನು ನೀರ್ ಸೌಂಡು ಬೋರ್ ಗರೀದಿದೆ. ಹಾ ಈಗ ಕಾಣಿಸುತ್ತೆ, ಕ್ಲಿಯರ್ ಕಾಣಿಸುತ್ತೆ ಇದೆ. ಎಸ್ ವಾವ್, ಮೇಲಿಂದ ಬರ್ತಾ ಇದೆ, ಸರಿ ಕಾಣಿಸ್ತಾ ಇಲ್ಲ. ಅದ್ರಲ್ಲ ಈಗ ವಿಡಿಯೋ ತೆಗಿತಾ ಇದೀನಿ. ಫಾಗ್ ಜಾಸ್ತಿ ಇದೆ, ಫಾಗ್ ಬರ್ತಾ ಇದೆ ಮತ್ತೆ ಕಾಣಿಸಲ್ಲ. ಇದು ಮಾತ್ರ ಸರಿ, ಇದು ಮಾತ್ರ ಅಲ್ಟಿ ಆಗಿದೆ.
ವ್ಯೂಸ್ ತರ ಬರುತ್ತೆ ನೋಡಿ, ಸಕ್ಕತ್ತಾಗಿದೆ. ಆದ್ರೂ ಫೋನಲ್ಲಿ ನೋಡಕ್ ಒಂಥರ ಸಣ್ಣ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ದೊಡ್ಡಕ್ಕಿದೆ.
अच्छा।
ಆಕ್ಚುಲಿ ಜೋಗ ಹೋದ್ರೆ ಎಂಜಾಯ್ ಮಾಡಕ್ ಆಗಲ್ಲ, ಬಟ್ ಈ ಉಂಚಳ್ಳಿ ಬಂದ್ರೆ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಈ
ಏನಂತ್ಯ? ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ ಎಸ್ ಅಲ್ಲಿ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಈ ವಾತಾವರಣಕ್ಕೂ ಈ ಕ್ಲೈಮೇಟಿಗೂ ನೋಡಿ ಹೇಗಿದೆ ನೋಡಿ, ವ್ಯೂಸ್ ಹೇಗಿದೆ. ಇಲ್ಲಿಂದ ಕೆಳಗಡೆ ಇಳಿದ್ರೆ ಅದು ಅರ್ಧ ದೂರ ಇಳಿತೀವಿ, ಹರಿದೋಗ್ತಾ ಇದೆ ನೀರು. ಸಕ್ಕತ್ತಾಗಿದೆ ನೋಡಿದ್ರೆ ಬನ್ನಿ ಉಂಚಳ್ಳಿ ಫಾಲ್ಸು. ಸಿಕ್ಕಾಪಟ್ಟೆ ಫಾಗ್ ಇದೆ, ಆದ್ರೂ ಸೂಪರ್ ಆಗಿ ಕಾಣಿಸ್ತಾ ಇದೆ. ಹಾ, ಮೇಲೆ ಎಷ್ಟು ಮೇಲೆ ಇದೆ ನೋಡು ಕಾಡು. ಏ ವ್ಯೂಸ್ ಸಖತ್ತಾಗಿದೆ ಇಲ್ಲಿ, ವ್ಯೂಸ್ ಚೆನ್ನಾಗಿದೆ ಅಲ್ಲ? ಎಷ್ಟು ಅರ್ಧ ಕಿಲೋಮೀಟರ್ ಮೇಲೆ ಐತೆ ಅಲ್ಲಿಗೆ ಅಲ್ಲಿಗೆ ಇದು ಅರ್ಧ ಕಿಲೋಮೀಟರ್ ಜಾಸ್ತಿ.
ನೋಡಕಂಗೆ ಸಖತ್ ದೂರ ಐತಿ. ಅರ್ಧ ಕಿಲೋಮೀಟರ್ ಮೇಲೆ ಐತಪ್ಪ. ಹೋಯ್ ಕಾಡ್ದೆ ಕಾಡ್ ಮೇಲೆ ನೋಡ.
ಹಾ, ಈಗ ಮೇಲ್ ಕಾಣಿಸುತ್ತೆ ನೋಡಿ ಇದಾವ. ಹಾ, ಮೇಲ್ ಕಾಣಿಸುತ್ತೆ ಇವಾಗ, ಸಖತ್ತಾಗಿ ಕಾಣಿಸುತ್ತೆ. ಅದೇ ಆದ್ರೆ ಬೇಗ ಫಾಗ್ ಬರುತ್ತೆ ಅದು. ಕ್ರೇಜಿ ಯಾ, ಎಲ್ಲ ಫುಲ್ ಒದ್ದೆ ಬಟ್ಟೆ. ಅದು ಮಳೆ ಅಲ್ಲ, ಫಾಗ್ ಇಂದ ಆ ತರ ಬರ್ತಿದೆ. ಆ ಅಮ್ಮ ಇಳಿಯದಂಗೆ ಇಳ್ಬಿಟ್ಟೆವು, ಹತ್ತಕ್ಕಾಗ್ತಿಲ್ಲ,
ಥು, ನಿನ್ ಜನ್ಮಕ್ಕೆ ಹೋಗು.
ಆಗ್ತಲ್ಲ, ಭಾರಿ ಸುಸ್ತಾಗ್ತಾ ಇದೆ.
ಭಾರಿ ಸುಸ್ತಾಗ್ತದೆ, ಎನರ್ಜಿ ಏನಿಲ್ಲ, ಫುಲ್ ನೆಂದೋಗ್ಬಿಟ್ಟೆವು.
ಭಾರಿ ಮಸ್ತ್ ಇದೆ, ಒಳ್ಳೆ ಪ್ಲೇಸು, ಫುಲ್ ಒಳ್ಳೆ
ಇರಲಿ ಹೇಳಿ bro, what bro, Red Bull bro, ಹೇಳಿ ಬ್ರೋ.
ಬ್ರದರ್ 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 ಅಂತ ಕೊಯ್ಯೋದು ಬ್ರದರ್.
Energy drinks.
ಅವ ಎನರ್ಜಿ ಕುಡ್ಕುತ್ತಾ ಹತ್ತವನೆ, ನಮ್ಗೆ ಅಂತೂ ಇರ್ಲಿಲ್ಲ ಎನರ್ಜಿ, ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಎನರ್ಜಿನೇ ಇಲ್ಲ, ಎನರ್ಜಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ನಂಗೆ ಎನರ್ಜಿ ಎಲ್ಲ ಖಾಲಿ ಆಯ್ತು. ಇಲ್ಲಿ ಯಾವ್ದೋ ಒಂದು ಚಿಕ್ಕ ಫಾಲ್ಸ್ ಐತಿ.